ನಿರಂತರವಾಗಿ ಇನ್ನೂ ನಮ್ಮ ಹಿಂದೂ ಹೆಣ್ಮಕ್ಳು ಜಾಗೃತರಾಗಬೇಕು ಈ ರೀತಿ ಅವ್ರ ಒಂದು ಸಂಗಾತೇನೋ ಒಂದು ಮಾಡ್ತಾರಲ್ಲ ಅದರಿಂದ ಪ್ರಾಣ ಕಳ್ಕೊತಾ ಇದ್ದಾರೆ ಅವರು ಎಂದೂ ಹಿಂದೂ ಧರ್ಮದಲ್ಲಿರುವಂಥ ಹೆಣ್ಣುಮಕ್ಕಳ ಗೌರವ ಅಲ್ಲಿಲ್ಲ ಅದೊಂದು ಸು ಉಪಭೋಗದ ವಸ್ತು ತಿಳ್ಕೊಂಡಿದೆ ಅಂಥವರಿಂದ ದೂರ ಇರಬೇಕಾಗಿದ್ದು ಇವ್ರದ್ದು ಕರ್ತವ್ಯ ಇದೆ ಮತ್ತು ಇಂಥೆಲ್ಲ ಆದಾಗ ಈ ಸರ್ಕಾರ ಏನೂ ಮಾಡುವಂಥ ಪರಿಸ್ಥಿತಿ ಇಲ್ಲ ಈ ಮೊನ್ನೆ ನೋಡಿದ್ರೆ ಬಜೆಟ್ ನೋಡಿಬಿಟ್ರೆ ಅವ್ರ ಆತ್ಮರಕ್ಷಣೆಗಾಗಿ ಇದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂದರೆ ಈ ರಾಜ್ಯ ಸರ್ಕಾರ ಹೋಗುತ್ತಾನ ಇದು ನಡೀದೆ ನಾಳೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಮತ್ತು ನಾವು ಸೋಮವಾರದಿಂದ ಏನು ಸದರ್ ಪ್ರಾರಂಭ ಆಗ್ತಾಯಿದೆ ನಾವು ಈಗಾಗಲೇ ನಾವು ರೂಲ್ ಸಿಕ್ಸ್ಟಿ ನೈನ್ ಕೆಳಗೆ ನಾವು ಬಿ ಜೆ ಪಿದಿಂದ ಕೊಟ್ಟಿದ್ದೀವಿ ಕಾ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಮಹಿಳೆಯರಿಗೆ ರಕ್ಷಣೆ ಇಲ್ಲ ಹಿಂದೂ ದೇವಸ್ಥಾನಗಳು ಹಿಂದೂ ಜಾತ್ರೆ ಹಬ್ಬಗಳಿಗೆ ಇವತ್ತು ಸುರಕ್ಷತೆ ಇಲ್ಲ ಇದೆಲ್ಲರ ಬಗ್ಗೆಯೂ ನಾಳೆ ನಾವು ಇನ್ನೂ ಒಂದು ವಾರ ಸದನ ಇದೆ ಅಲ್ಲಿ ಮಾತಾಡ್ತೀವಿ ಸರ್ ಒಂದು ಒಂದು ಕಡೆ ಮತ್ತೆ ಒಂದೇ ಸಮುದಾಯ ಅದೂ ನಾವು ಕೋರ್ಟ್ನಲ್ಲಿ ಈಗಾಗಲೇ ಪ್ರಶ್ನೆ ಮಾಡಿದ್ದಾರೆ ಹುಬ್ಬಳ್ಳಿ ಈಗ ಗಲಭೆಯಲ್ಲಿ ನಾ ಮನೆ ಹೇಳಿದ್ದೇನೆ ಪೊಲೀಸರ ನೈತಿಕ ಬಲವನ್ನು ಇವರು ಕುಗ್ಗಿಸ್ತಾ ಇದ್ದಾರೆ ಪೊಲೀಸರು ಇವತ್ತು ಯಾರು ಪೊಲೀಸ್ ಸ್ಟೇಷನ್ಗೆ ಹೊಕ್ಕು ಹೊಡೆದಿದ್ರು ಯಾರು ಪಿ ಎಸ್ ಐ ಮತ್ತು ಲೇಡಿ ಕಾನ್ಸ್ಟೇಬಲ್ ಮೇಲೆ ಮೈಮ್ಯಾಗ ಹೋಗಿದ್ದರು ಪೊಲೀಸರು ಜೀಪ್ ಮೇಲೆ ನಿತ್ತು ಪ್ರಚೋದನ ಭಾಷಣ ಮಾಡಿದ್ದರು ಉದಯಗಿರಿಯಲ್ಲಿ ಆದಂಥದ್ದು ಹುಬ್ಬಳ್ಳಿಯಲ್ಲಿ ಆದಂಥದ್ದು ಕೆ ಜಿ ಡಿ ಡಿ ಜಿ ಆದಂಥದ್ದು ಇದೆಲ್ಲ ನೋಡಿದ್ರೆ ಈ ಸಿದ್ದರಾಮಯ್ಯ ಸರ್ಕಾರ ಬಂದ ಮ್ಯಾಗೆ ಆ ಕೋಮಿಗೆ ಇದು ಇದು ಒಂದು ಪಾಕಿಸ್ತಾನ ತಿಳ್ಕೊಂಡ್ಬಿಟ್ಟಿದ್ದಾರೆ ಪಾಕಿಸ್ತಾನ ಭಾಗ ತಿಳ್ಕೊಂಡಿದ್ದಾರೆ ಇದಕ್ಕೆ ಕಾರಣ ಸಿದ್ದರಾಮಯ್ಯ ಸರ್ಕಾರನೇ ಇಷ್ಟು ಅವರು ಪ ಇಷ್ಟು ಅವರು ಅತಿಯಾಗಿ ಅವತ್ತು ಅವ್ರ ವರ್ತನೆಯೇ ಆಗ್ತಾ ಇದು ಕಾನೂನು ಸುವ್ಯವಸ್ಥೆ ಸಲುವಾಗಿ ನಾವು ಮಾತಾಡ್ತೀವಿ ಮುಂದಿನ ದಿವಸಗಳಲ್ಲಿ ಅನಿವಾರ್ಯವಾಗಿ ಹೋರಾಟ ಮಾಡೋದು ನೋಡ್ರಿ ಅವ್ರು ಬರೀ ಹೋಟ್ ಬೇಕಾಗಿಲ್ಲ ಅವ್ರಿಗೆ ರಾಜ್ಯ ಶಾಂತಿಯಿಂದ ಇರೋದು ಬೇಕಾಗಿಲ್ಲ ಬರೀ ಅವ್ರು ಓಟು ಅವ್ರು ಏನು ಹೇಳಿದ್ದು ಕೇಳಲ್ಲ ಅಲ್ಲ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚೋರು ನೀವು ಕೇಸ್ ವಾಪಸ್ ತಗೋತೀರಿ ಅಂದರೆ ಅರ್ಥ ದುರ್ದೈವತ್ತು ಅದು ಯಾವುದೇ ಕೋಮನವ್ರು ಇರಲಿ ದಾಳಿ ಮಾಡಿದ ದಲಿತ ಒಬ್ಬ ದಲಿತ ಎಮ್ ಎಲ್ ಎ ಅವನ ಮನೆ ಮೇಲೆ ದಾಳಿ ಮಾಡಿದ್ರೂ ಅವ್ರು ಕೇರ್ ಮಾಡಲಿಲ್ಲ ಹಿಂಗೆ ಅವರು ಒಂದು ಪಕ್ಷವಾಗಿ ಇವತ್ತೇನು ಮಾಡ್ತಾ ಇದ್ದಾರೆ ಇದು ಮುಂದಿನ ದಿವಸಗಳಲ್ಲಿ ಜನ ಬುದ್ಧಿ ಕಲಿಸ್ತಾರೆ ಮತ್ತು ಈ ಜನರು ತಾಳ್ಮೆಗೂ ಒಂದು ಮಿತಿ ಇದೆ ಅದನ್ನು ಪರೀಕ್ಷೆ ಮಾಡ್ಲಿಕ್ಕೆ ಹೋಗಬಾರ್ದು ಕಾಂಗ್ರೆಸ್ ಸರ್ಕಾರ ಇದನ್ನು ನಿಶ್ಚಿತವಾಗಿಯೂ ಇದನ್ನು ನಾವು ಈಗಾಗಲೇ ನೋಡಿರಿ ನಾವು ಮೊನ್ನೆ ಸದನದಲ್ಲಿ ನಮ್ಮ ವಿರೋಧ ಪಕ್ಷ ನಾಯಕರು ಅಶೋಕ್ ಮಾತಾಡಿದ್ರು ಎಸ್ ಸಿ ಎಸ್ ಟಿ ಹಣ ಬೇಕಾ ಬಿಟ್ಟಿಯಾಗಿ ಒತ್ತು ದುರುಪಯೋಗ ಆಗಿದೆ ಎಸ್ ಸಿ ಎಷ್ಟಿ ಜನಾಂಗದ ಅಭಿವೃದ್ಧಿ ಕೊಟ್ಟಿದ್ದು ನಿಮ್ಗೆ ಯಾವುದೋ ಒಂದು ಗಾರ್ಡನ್ನ ಮಾಡಲಿಕ್ಕೆ ಆ ಹುಲಿಗಳ ರಕ್ಷಣೆಗಾಗಿ ಬೆಲೆ ಹಾಕ್ಲಿಕ್ಕೆ ಕೊಟ್ಟಿದ್ದಲ್ಲ ದಲಿತ ಬಂಧುಗಳೇನಾದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರು ಆರ್ಥಿಕವಾಗಿ ಸಾಮಾಜಿಕವಾಗಿ ಅವರ ಉದ್ಯೋಗಗಳನ್ನು ಸೃಷ್ಟಿ ಮಾಡೋ ಕೆಲಸ ಮಾಡಬೇಕಾಗಿದ್ದು ಬಿಟ್ಟು ತಮಗೆ ಎಲ್ಲಿ ಬೇಕಾದ್ರೂ ಕೊಟ್ಟಾರೆ ಭಾಳ ಕೆಟ್ಟ ಅನಿಸೋದಂದ್ರೆ ಒಬ್ಬ ದಲಿತ ಮುಖಂಡನು ಇದನ್ನು ಪ್ರತಿಭಟನೆ ಮಾಡ್ತಾಯಿ ಇದನ್ನು ಇಲ್ಲ ಭಾಳ ಮಂದಿ ಟಾವೆಲ್ ಅವೆಲ್ಲ ಅಡ್ಡಾಡ್ತಾರೆ ರಾಜ್ಯದಲ್ಲಿ ನಾ ಅಂಬೇಡ್ಕರ್ ವಾದಿಗಳತ್ತದೆ ಅಂಬೇಡ್ಕರ್ ಮೊದಲೇ ಹೇಳಿಬಿಟ್ಟಾರೆ ಏನಾರ ಅನ್ಯಾಯ ಆದ್ರೆ ನಮ್ಮ ಜನಾಂಗದ ನಾಯಕರಿಂದೇ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತದತ್ತು ಇವತ್ತು ಸತ್ಯ ಆಗ್ತದೆ ಮನೆ ಹೇಳಿದ್ದೆ ನಾವು ವಿಧಾನಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದ್ರು ಅವಾಗ ಎಲ್ಲಿವರೆಗೆ ನನ್ನ ಸಮಾಜ ನನ್ನ ಸಮಾಜದ ಎಲ್ಲ ಸೌಲಭ್ಯಗಳ ಮುಂದೆ ಬಂದವರು ನನ್ನ ಸಮಾಜವನ್ನು ಆದಂಥ ಅನ್ಯಾಯಕ್ಕೆ ಪ್ರತಿಭಟನೆ ಮಾಡೋದಿಲ್ಲ ಈ ಸಂವಿಧಾನ ಎದಕ್ಕೂ ಉಪಯೋಗಿಲ್ಲ ಅಂತ ಹೇಳಿದ್ದಾರೆ ಯಾರು ಬಾಬಾ ಸಾಹೇಬರು ಇವತ್ತಿನ ರಾಜ್ಯದಲ್ಲಿ ದಲಿತ ಮುಖಂಡರು ಏನು ಮಾಡ್ತಾ ಇದ್ದಾರೆ ಹೇಳ್ತಾರೆ ನಮ್ಮ ಸ್ಪೀಕರು ಇಲ್ಲ ಎಸ್ ಸಿ ಎಸ್ ಟಿ ಜನಾಂಗೂ ಇರೋದ್ರಿಂದ ಆ ಹುಲಿಗಳ ರಕ್ಷಣೆಗಾಗಿ ಬೆಲಿ ಹೊಡೆದಿತ್ತು ಅಂದ್ರೆ ಅದಕ್ಕ ಹುಲಿ ಗುರ್ತಾಗ್ತತ್ತೀ ಇವ್ರು ದಲಿತರದಾರ ಇವ್ರಿಗೆ ನಾ ಕಡಿಬಾರ್ದು ಇವ ಲಿಂಗಾಯತ ಅದಾನ ಇವ್ನು ಕಡಿಬೇಕು ಇವ ಬ್ರಾಹ್ಮಣ ಅದಾನ ಇವ್ನ ಕಡಿಬೇಕು ಇವ ಒಕ್ಕಲಿಗೆ ಅದಾನ ಇವ ಮಾರಾಟ ಅದ ಅದಕ್ಕೇನು ಗುರ್ತೈತೆ ಹುಲಿ ಹುಲಿ ಎಲ್ಲರಿಗೂ ಕಡಿದು ಅದು ಮನುಷ್ಯರು ಕಂಡ್ರೆ ಕಂಡು ಕಡಿತ ಇಲ್ಲ ಇಟ್ಟು ಎದ್ದು ನೀವು ನಮ್ಮ ಸ್ಪೀಕರು ವಾಪಸ್ ತಗೊಂಡು ಕ್ಷಮೆ ಬೇಡ್ರಿ ಅಂದರೆ ಎಲ್ಲಿವರೆಗೆ ಅವ್ರ ಮೆಂಟ್ಯಾಲಿಟಿ ದಲಿತರದ ಹಣ ಇಪ್ಪತ್ನಾಲ್ಕು ಸಾವಿರ ಕೊಟ್ಟರು ದುರುಪಯೋಗ ಐತಿ ಆ ಇಪ್ಪತ್ನಾಲ್ಕು ಸಾವಿರ ಕೋಟಿ ಇವತ್ತು ಎಸ್ ಸಿ ಎಷ್ಟು ಜನಂಗಾದ್ರೆ ಕೊಟ್ಟಿದ್ರೆ ಎಲ್ಲರೂ ಉದ್ಧಾರ ಹೇಗೆ ಹೋಗ್ಬಿಡ್ತಾರೆ ಆದರೆ ಅದಕ್ಕೆ ಅದಕ್ಕೂ ಉಪಯೋಗ ಮಾಡಿಲ್ಲ ಅವ್ರು ದಲಿತ ಕೇರಿ ರೋಡ್ ಮಾಡ್ಲಕ್ಕೆ ಉಪಯೋಗ ಮಾಡ್ಯಾರ ಇಲ್ಲ ಅಕ್ಕಿ ಕೊಟ್ಟಾರ ಅಕ್ಕಿಗೆ ಎಲ್ಲ ಜಾತಿಯವರು ಕೊಟ್ಟಾರ ರೀ ಯಾವುಂದ್ರೆ ಬಿ ಪಿ ಎಲ್ ಕಾರ್ಡ್ ತೆಗಿದವನು ಅಕ್ಕಿ ಕೊಟ್ಟಾರೆ ಬಸ್ನಾಗ ಎಲ್ಲ ಜಾತಿಯವರು ಆಟಾಡ್ತಾರೆ ಅದಕ್ಕಾಗಿ ನೀವು ದಲಿತರು ರೊಕ್ಕ ಉಪಯೋಗ ಮಾಡ್ತೀರಿ ಆಗಿ ಎಸ್ ಸಿ ಎಸ್ ಟಿ ಫಂಡು ಎಸ್ ಸಿ ಎಸ್ ಸಿ ಜನಾಂಗಕ್ಕೆ ಹೋಗಿಬಿಟ್ಬೇಕು ಎಂಬತ್ನಾಲ್ಕು ಕೋಟಿ ರೂಪಾಯಿ ನಿಮ್ಮ ಅವ್ರ ದಾರು ಅಂಗಡಿಗೆ ಬಂಗಾರ ಅಂಗಡಿ ಜಮಾ ಮಾಡಿರಿ ಇದು ವಾಲ್ಮೀಕಿ ಹಾಗಣ್ಣ ಇವ್ರು ಹೇಳ್ತಾರೆ ನಾವು ಅಂಬೇಡ್ಕರ್ ಸಂವಿಧಾನ ಅಂಬೇಡ್ಕರ್ ಸಂವಿಧಾನ ಬಾ ಏನಾದರೂ ಹಾಳು ಮಾಡ್ತಿದ್ರು ಕಾಂಗ್ರೆಸ್ನು ಈ ದೇಶದಲ್ಲಿ ಬಿಜೆಪಿ ಅದು ದೊಡ್ಡ ಜಾಲನೆ ಇದೆ ಅದರಲ್ಲಿ ರಾಜಕಾರಣಿಗಳು ಮಂತ್ರಿಗಳು ಪೊಲೀಸ್ ಅಧಿಕಾರಿಗಳು ಆ ಹೆಣ್ಮಗಳಿಗೆ ಪೊಲೀಸ್ ಸೆಕ್ಯೂರಿಟಿ ಕೊಡ್ತಿದ್ರು ಆ ಹೆಣ್ಮಗಳಿಗೆ ನಮ್ಮ ಪ್ರೋಟೋಕಾಲ್ ಮೇಂಟೇನ್ ಮಾಡ್ತೀವ್ರ ಅಂದ್ರೆ ಇದು ದೊಡ್ಡದಾದಂಥ ಜಾಲ ಇದೆ ಇದು ಈ ರಾಜ್ಯದ ನಮ್ಮ ಗೃಹ ಮಂತ್ರಿಗಳು ಈ ರಾಜ್ಯ ಸರ್ಕಾರದಿಂದ ನ್ಯಾಯ ಸಿಗೋದಿಲ್ಲ ಇದು ಸಿ ಬಿ ಐ ಕೊಡಬೇಕು ಅದರಲ್ಲಿರೋ ರಾಜಕಾರಣಿಗಳಾಗಲಿ ಅಧಿಕಾರಿಗಳಾಗಲಿ ಅವರೆಲ್ಲ ಕಠಿಣ ಶಿಕ್ಷೆ ಆಗ್ಬೇಕು ಯಾಕಂದರೆ ಬಂಗಾರ ಕಳೆ ಸಾಗಾಣಿಕೆ ಮಾಡುವಂಥದ್ದು ವಿದೇಶದಿಂದ ಬಂಗಾರ ಎಲ್ಲೆಲ್ಲಿ ಇಟ್ಕೊಂಡು ತಗೊಂಡು ಬಂದಾರೋ ಎಲ್ಲೆಲ್ಲಿ ಮತ್ತು ಬೆಳವಣಿಗೆ ನಿಶ್ಚಿತವಾಗಿ ನಾವು ನೋಡಿರಿ ಎಕ್ಸ್ಚೇಂಜ್ ಎಕ್ಸ್ಚೇಂಜು ದುಬೈದಲ್ಲೇನೋ ಒಂದು ತೊಲಿಗೇನೋ ಒಂದು ಹತ್ತು ಸಾವಿರ ಎಷ್ಟು ಕಡಿಮೆ ಇದೆ ಅಂತ ಹೇಳ್ತಾರೆ ನಮಗೂ ಗೊತ್ತಿಲ್ಲ ಆದರೆ ಇದನ್ನ ತನಿಖೆ ಆಗಬೇಕು ಇಲ್ಲಾಂದ್ರೆ ಇಂಥ ರಾಜಕೀಯ ಪ್ರಭಾವ ಇದ್ದವರು ಇವರು ಅವ್ರಿಗೆ ಪೊಲೀಸ್ ಸೆಕ್ಯೂರಿಟಿ ಅವ್ರಿಗೆ ಪ್ರೋಟೋಕಾಲ್ ಕೊಟ್ಟ ಮ್ಯಾಗ ಅಲ್ಲಿ ಎಕ್ಸ್ ಇವರು ಕಸ್ಟಮ್ದವ್ರು ಹೆಂಗೆ ಅವ್ನು ಚೆಕ್ ಮಾಡ್ಲಿಕ್ಕೆ ಆಗ್ತದೆ ಅಲ್ಲಿ ಏರ್ಪೋರ್ಟ್ನಲ್ಲಿ ತಂದೆ ತಂದೆ ಬಳಕೆ ಎಲ್ಲಾನು ಇದೆ ಇದು ರಾಜ್ಯ ಸರ್ಕಾರದಿಂದ ಆಗುವಂಥದ್ದಲ್ಲ ಇದು ನೇರವಾಗಿ ರಾಜ್ಯ ಸರ್ಕಾರದ ಸಚಿವರು ಉನ್ನತ ಪೊಲೀಸ್ ಅಧಿಕಾರಿಗಳಿಂದ ಇದು ಸಿ ಬಿ ಐ ತನಿಖೆ ಆಗಬೇಕು ಈಗಾಗಲೇ ಇಡಿ ಪ್ರವೇಶ ಮಾಡಿದೆ ಇದು ತನಿಖೆಯಾಗಿ ಯಾರ್ಯಾರು ಅನ್ನೋದರೂ ಅವ್ರು ಶಿಕ್ಷೆ ಆಗಬೇಕು ಈ ರಾಜ್ಯದಲ್ಲಿ ಸಚಿವರು ಹೇಳ್ತಾರೆ ಕೇಂದ್ರಕ್ಕೇನೆ ಬರುತ್ತೆ ಕೇಂದ್ರದ ವ್ಯಕ್ತಿ ವಿಮಾನ ನಿಲ್ದಾಣಗಳಿಗೆಲ್ಲ ಬರೋದು ಅವರ ಮಿಸ್ಟೇಕಿಂದನೇ ಮತ್ತೆ ಇಲ್ಲಿ ಹಾಕಿ ಪ್ರೋಟೋಕಾಲ್ ಕೊಟ್ಟಾರ ಯಾರು ಕೇಂದ್ರ ಕೊಟ್ಟತ್ತಾರ ಕೊಟ್ಟಾರೇ ಅಲ್ಲ ಪ್ರೋಟೋಕಾಲ್ ಯಾವ ಆಧಾರದ ಮೇಲೆ ಕೊಟ್ಟರು ಏನಾರು ಜಡ್ ಸೆಕ್ಯೂರಿಟಿ ಒಳಗೆ ಅದಾರ ಅಥವಾ ನಮ್ಮ ದೇಶದ ಅತ್ಯುನ್ನತ ಯಾವುದಾದ್ರು ಪ್ರಶಸ್ತಿ ತೊಗೊಂಡ್ರು ಭಾರತ ರತ್ನ ಪದ್ಮಶ್ರೀ ಅವಾರ್ಡಿಗಳದಾರ ಅಥವಾ ಸೆಲೆಬ್ರಿಟಿ ಅದಾರ ಅಥವಾ ದೊಡ್ಡ ಸ್ವಾಮೀಜಿ ಅದಾರ ಏನಾರ ಒಂದು ಬೇಕಲ್ಲ ಇದೆಲ್ಲ ಸೆಕ್ಯೂರಿಟಿ ಯಾಕೆ ಕೊಟ್ಟರು ಅನ್ನೋದನ್ನೇ ರಾಜ್ಯ ಸರ್ಕಾರ ಮೊದಲು ಹೇಳಬೇಕು ರಾಜ್ಯ ಸರ್ಕಾರ ನುಣ್ಚ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ ಏರ್ಪೋರ್ಟ್ ಅವ್ರ ಕೈಯಾಗಿದೆ ಅಂದ್ರೆ ಅಂದರೆ ಏರ್ಪೋರ್ಟಿಂದ ಹೊರಗೆ ಬಂದ ಮ್ಯಾಗೆ ಯಾರ್ದು ಏರ್ಪೋರ್ಟ್ ಗೇಟ್ ದಾಟೋದ್ ಕೂಡ ಯಾರದು ರಾಜ್ಯ ಸರ್ಕಾರದ ಜವಾಬ್ದಾರಿ ರಾಜ್ಯ ಗ ಗೃಹ ಇಲಾಖೆದ್ದು ಕಸ್ಟಮ್ ನೋಡಿರಿ ಅದೇ ಈಗ ಅವರು ಏನೋ ಕೇಂದ್ರದ ಜವಾಬ್ದಾರಿ ಐತೆ ಅವ್ರನ್ನ ಬಿಡ್ರೆ ತಗೊಳಲ್ಲ ಅಲ್ಲಿರುವಂಥ ಅಧಿಕಾರಿಗಳ್ನು ಅವ್ರ ಮ್ಯಾಗ ಕ್ರಮ ತಗೋರಿ ಯಾರು ತಪ್ಪಾಣೆ ಮಾಡಿ ಯಾರು ತಪ್ಪು ಮಾಡ್ಯಾರು ಕೇಂದ್ರವ್ರು ಇರಲಿ ರಾಜ್ಯದವ್ರು ಇರಲಿ ಅದ್ರಾಗೇನು ತಾರತಮ್ಯ ಇಲ್ಲ ತನಿಖೆ ಎಲ್ಲರ ಮ್ಯಾಗ ಆಗಬೇಕು ಯಾರು ಕೇಂದ್ರದ ಅಧಿಕಾರಿಗಳು ಕಷ್ಟ ಅವರು ಅವರು ತಪ್ಪೇ ಅಲ್ಲ ಅವ್ರನ್ನ ಎಷ್ಟು ಬಂಗಾರ ಬರುತ್ತಾನೋ ಬಿಟ್ಟರೆ ಸಾಫ್ಟ್ ಮಾತಾಡ್ತಾರೆ ಯಾಕ್ರಿ ಉಚ್ಚಾಟನೆ ಮಾಡ್ತೀನಿ ಎರಡು ದಿವಸದಲ್ಲಿ ಯತ್ನಾಳ್ ಉಚ್ಚಾಟನೆ ಖಚಿತ ಆತಿದ್ರಲ್ಲ ಯಾಕ್ರಿ ಅದೇ ಅವರೇನೋ ಈಗ ಮ್ಯಾಗ ಗುರ್ತಾಗ್ಬಿಟ್ಟೈತಿ ಯತ್ನಾಳ್ ಏನು ಅನ್ನೋದು ಗೊತ್ತಾಗೈತಿ ವಿಜೇಂದ್ರ ಏನು ಅನ್ನೋದು ಗೊತ್ತಾಗೈತಿ ಎಲ್ಲ ಮಾಹಿತಿ ಹೋಗ್ಯಾವು ಯತ್ನಾಳ್ ಹೊರಗೆ ಹಾಕೋದು ಆಗೋದಿಲ್ಲ ಗೊತ್ತಾಗೈತಿ ಅದಕ್ಕೆ ಪಟ್ನೆ ಇಲ್ಲರೂ ಯತ್ನಾಳೆ ಅಧ್ಯಕ್ಷ ಮಾಡಿಬಿಟ್ರೆ ಹಾಗತ್ತು ಈಗೇ ಬಚಾವ್ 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 ಜಿಲ್ಲಾ ಈಗ ಮತ್ತೊಂದು ಹಿಂದುತ್ವದ ಮೇಲೆ ಪಕ್ಷ ಕಟ್ತೀನಿ ಅಂತ ನೋಡಿ ನಾವು ಯಾವುದೂ ಪಕ್ಷ ಅದು ಕಟ್ಟೋರಲ್ಲ ಅಲ್ಲ ನಮ್ಮ ಪಕ್ಷವನ್ನೇ ರಿಪೇರಿ ಮಾಡ್ತೀವಿ ನಮ್ಮ ಪಕ್ಷ ಹಿಂದುತ್ವದಿಂದ ಏನು ದೂರ ಸರ್ತತ್ಲ ಮತ್ತು ಹಿಂದುತ್ವ ಕಡೆ ತೊಗೊಂಡ್ಬರ್ತೀವಿ ನಮ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ವಿಶ್ವಾಸ ವಿಶ್ವಾಸಿದೆ ಅವ್ರ ಮೇಲೆ ನಮ್ಮ ವಿಶ್ವಾಸ ಇರೋದು ಬಿ ಜೆ ಪಿ ಮೇಲಿದೆ ನಾವು ಯಡಿಯೂರಪ್ಪನ ಮ್ಯಾಗೆ ವಿಶ್ವಾಸ ಇರಲಿಕ್ಕಿಲ್ಲ ವಿಜೇಂದ್ರ ಮ್ಯಾಗೆ ವಿಶ್ವಾಸ ಇರಲಿಕ್ಕಿಲ್ಲ ಆದರೆ ನಾವು ಭಾರತೀಯ ಜನತಾ ಪಾರ್ಟಿ ಮೇಲೆ ವಿಶ್ವಾಸಿದೆ ನಮ್ಮ ನರೇಂದ್ರ ಮೋದಿಯವರ ಮೇಲೆ ವಿಶ್ವಾಸ ಇದೆ ಅಟಲ್ ಬಿಹಾರಿ ವಾಜಪೇಯಿ ಅದ್ವಾನಿ ಕಟ್ಟಿದಂಥ ಪಕ್ಷದ ಕಾರ್ಯಕರ್ತರು ನಾವು ನಾವು ಯಾವ ಕಾಲಕ್ಕೂ ಬಿ ಜೆ ಪಿ ಬಿಟ್ಟು ಹೋಗೋದಿಲ್ಲ ಬಿ ಜೆ ಪಿ ಏನು ಹಿಂದುತ್ವದ ದೂರ ಆಗಿತ್ತಲ್ಲ ಅದು ಮತ್ತೆ ಹಿಡ್ಕೊಂಡು ತಂದು ನಿಂದ ಅದು ಕೇಂದ್ರ ಹೈಕಮಾಂಡ್ ನಿರ್ಣಯ ಮಾಡೇ ಮಾಡಬೇಕು ಹಿಂದುತ್ವ ಆಧಾರದ ರಾಜಕಾರಣಿಗಳನ್ನೇ ಪ್ರೊಟೆಕ್ಟ್ ಮಾಡಿದ್ರೆ ಮಹಾರಾಷ್ಟ್ರದಾಗ ಬರಬೇಕಾದ್ರೆ ಹಿಂದುತ್ವದ ಆಧಾರ ಮೇಲೆ ಉತ್ತರ ಪ್ರದೇಶದಲ್ಲಿ ಹಿಂದುತ್ವದ ಮೇಲೆ ಅಸ್ಸಾಮ್ ಆಧಾರ ಮೇಲೆ ರಾಜಸ್ಥಾನ ಆಧಾರ ಮೇಲೆ ಮಧ್ಯಪ್ರದೇಶ ಹಿಂದುತ್ವದ ಆಧಾರ ಮೇಲೆ ದಿಲ್ಲಿ ಹಿಂದುತ್ವ ಆಧಾರ ಮೇಲೆ ಮತ್ತು ಕರ್ನಾಟಕನೂ ಹಿಂದುತ್ವ ಆಧಾರ ಮೇಲೆ ಹೌದು ನೀವೇನೂ ಮಾಡಲಿಲ್ಲಲ್ಲ ಹಿಂದೂ ಕಾರ್ಯಕರ್ತರು ಹೊಡೆದ್ರಲ್ಲ ಹಾಂ ಕಠಿಣ ಕ್ರಮ ಕೈಗೊಳ್ಳಲಾಗುವುದ ನಿಮ್ಮ ಒಂದು ಡೈಲಾಗ್ ಬಿಟ್ಟರೆ ಏನು ಮಾಡಿದ್ರಪ್ಪ ಹಿಂದೂಗಳಿಗೆ ಶಿವಮೊಗ್ಗದಾಗ ಔರಂಗಜೇಬನ ದೊಡ್ಡ ದೊಡ್ಡ ಕಟೌಟ್ ಹಾಕಿದ್ರು ವೀರ್ ಸಾವರ್ಕರ್ ಇದನ್ನು ಮೂರ್ತಿಗೆ ಅಪಮಾನ ಮಾಡಿದ್ರು ನೀವು ಕೆ ಜಿ ಹಳ್ಳಿ ಡಿ ಜಿ ಹಳ್ಳಿ ಒಳಗೆ ಪೊಲೀಸ್ ಸ್ಟೇಷನ್ ಬೆಂಕಿ ಹಾತದ ನಮ್ಮ ಗೃಹ ಮಂತ್ರಿ ಮುಖ್ಯಮಂತ್ರಿ ಅವರು ಕಠಿಣ ಕ್ರಮ ತಗೊಳ್ತೀನಿ ಅಂದರು ಹಿಂಗೆ ಹಿಂದೂ ಕಾರ್ಯಕರ್ತರು ಆದರೂ ಅವ್ರು ಮನೆ ಕೂತ್ರು ಬಿ ಜೆ ಪಿ ಹೋಯ್ತು ಈಗ ಹಿಂದೂಗಳಿಗೆ ಈ ರಾಜ್ಯದಲ್ಲಿ ರಕ್ಷಣೆ ಕೊಡೋದು ಬಿ ಜೆ ಪಿ ಬಿಟ್ಟರೆ ಯಾವುದೂ ಇಲ್ಲ ನಾವು ಬಿ ಜೆ ಪಿನ ಶಕ್ತಿಯುತ ಮಾಡಬೇಕಾದ್ರೆ ಬಿ ಜೆ ಪಿಯಲ್ಲಿ ಹಿಂದುತ್ವ ನಾಯಕ ನಾಯಕತ್ವ ಬಿಟ್ಟರೆ ನಿಮಗೆ ಬಿಟ್ಟರೆ ಹಂಗೆ ನಾನು ಹಾಟು ದುರಂಕಾರ ಅಹಂಕಾರ ಇಲ್ಲ ಯಾರೇ ಬರಲಿ ಹಿಂದುತ್ವದ ಪರ ಗಟ್ಟಿ ಮಾತಾಡಬೇಕು ಬರೇ ಎಲೆಕ್ಷನ್ದಾಗ ಗಟ್ಟ ಮಾತಾಡಿ ತೀವ್ರವಾಗಿ ಖಂಡನೆ ಮಾಡುವಂಥ ಯೋಗ್ಯ ನನ್ನ ಮಕ್ಕಳು ಬೇಕು ಯಾರು ಅದು ಅವ್ರು ಕಿತ್ತಿ ಹಾಕ್ತಾರೆ ಹೇಳ್ರಿ ಮ್ಯಾಗಿನವ್ರು ಗುರ್ತಾಗಿತ್ತು ಅವ್ರನ್ನೇ ಮುಂದುವರ್ಸಿದ್ರೆ ಮೂವತ್ತು ಹೇಳ್ಯಾರ ಶೀಘ್ರದಲ್ಲಿ ಬದಲಾವಣೆ ಆಗುತ್ತೆ ಮಾಡಿಬೇಕು ಬದಲಾವಣೆ ಮಾಡ್ಲಿಕ್ಕೆ ಅಂದರೆ ಪಕ್ಷದ ದಿನ ಮೂರು ವರ್ಷ ಟೈಮ್ ಐತಿ ಚೇಂಜ್ ಆಗ್ತದೆ ಯಾಕಾಗ ಅದೆಲ್ಲ ಹೋಯ್ತು ಮೊದಲೇನೋ ಒಂದು ಹವ ಇಟ್ಟಿದ್ರು ವೀರಶೈವ ಲಿಂಗಾಯ್ತರಂದರೆ ಪೂಜೆ ತಂದಿಯವರು ವೀರ ಸೈವಲಿಂಗಾಯ್ತರು ಬಿ ಏನಾರೇ ಪೂಜೆ ತಂದೆಯವ್ರ ಮಗನ ತೆಗೆದುಬಿಟ್ರೆ ಬಿ ಜೆ ಪಿ ಮುಗಿದೋಗಿಲ್ಲ ಮತ್ತು ಬಿ ಜೆ ಪಿ ಹಿಂದುತ್ವ ಆಧಾರಿದೆ ಯಾವ ಲಿಂಗಾಯ್ತ ವೀರಶೈವ ಎಲ್ಲ ಹಿಂದುತ್ವದ ಒಂದು ಭಾಗನೆ ಲಿಂಗಾಯತರು ಹಿಂದೂಗಳ ಬಿಟ್ಟಿಲ್ಲ ಸಮಸ್ತ ಹಿಂದೂಗಳ ರಕ್ಷಣೆ ಮಾಡುವಂಥ ನಾಯಕ ಬೇಕಾಗಿತ್ತು ವೀರಶೈವ ಲಿಂಗಾಯತ ಸೀಮಿತ ಆದರೆ ನೀವು ಅಲ್ಲೇ ಕುಂಡಿರ್ತೀರಿ ನಿಮ್ಗೆ ಬೇಕಾಯಿತು ಸನಾತನ ಹಿಂದೂ ಧರ್ಮ ಉಳಿದ್ರೆ ಲಿಂಗಾಯತರು ಉಳಿತಾರೆ ಸನಾತನ ಹಿಂದೂ ಧರ್ಮ ನೀವು ಬಿಟ್ಟರೆ ಅಂದರೆ ನೀವು ಇಲ್ಲಿ ಉಳಿಲಿಕ್ಕೆ ಸಾಧ್ಯ ಇಲ್ಲ ಈ ದೇಶನ ಅದಕ್ಕೆ ಹಿಂದುತ್ವ ಭಗವಜನೇ ನಮಗೆ ಏನು ನಮ್ಮ ಪ್ರಾಣ ರಕ್ಷಣೆ ಮಾಡೋದು ಏನು ಅವ ಏನು ಮಾಡ್ಕೋತಾನೆ ಮಾಡ್ಕೊಳ್ಳಿ ಅವನು ವಿಜೇಂದ್ರ ಯಾರು ಕೇಳೋರು ಅವನಿಗೆ ಏನು ಬರ್ತದೆ ಅದು ಮಾಡ್ತಾನೆ ಅವ್ರ ಅಪ್ಪನು ಹಿಂಗೆ ಮಾಡ್ಕೊತ ಬಂದಾನ ನಮ್ಮ ವಿರುದ್ಧ ಇದ್ರು ಮಾಡೋದು ಒಂದು ಚಟ ಅವ್ರ ಅಪ್ಪ ಮಕ್ಕಳಿಗೆ ಮಾಡ್ಯಾರ ಮಾಡ್ಕೊಳ್ಳಿ ಅಸಮಾಧಾನ ಅಲ್ಲ ಅವ್ ಬರಲವ್ ವಿಜೇಂದ್ರ ಮಗನ ತಲೆ